ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪ್ರೇಮ ತನ್ನ ಗಂಡನನ್ನ ಕಾಪಾಡ್ಕೊಳ್ಳುವುದಕ್ಕೆ ಎಂಟ್ರಿ ಕೊಡ್ತಾ ಇದ್ರೆ ಇಲ್ಲಿ ರಾಮನ ಕಥೆಯನ್ನು ಮುಗಿಸೋದಕ್ಕೆ ಮಿನಿಸ್ಟರ್ ಕಡೆಯವರು ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಡಾಕ್ಟರ್ ರಾಮ್ ಮಿನಿಸ್ಟರ್ಗೆ ಟ್ರೀಟ್ ಮಾಡಿದ್ದಾರೆ. ಮಿನಿಸ್ಟರ್ಗೆ ಹಾರ್ಟ್ ಅಟ್ಯಾಕ್ ಆಗಿರುವುದರಿಂದಾಗಿ ಇಲ್ಲಿ ಮಿನಿಸ್ಟರ್ಗೆ ಹಾರ್ಟ್ ಆಪ್ರೇಷನ್ ಕೂಡ ಮಾಡಿದ್ದಾರೆ. ಹಾರ್ಟ್ ಆಪ್ರೇಷನ್ ಮಾಡ್ತಿದ್ದಾಗೆ ಅವ್ರಿಗೆ ಎಚ್ಚರವಾಗತ್ತೆ. ಸಿಸ್ಟರ್ ಕೂಡ ಅವರು ಕಣ್ ತೆರೆದಿದ್ದಾರೆ, ಪ್ರಜ್ಞೆ ಬಂದಿದೆ, ಕಾನ್ಷಿಯಸ್ ಆಗಿದ್ದಾರೆ ಅಂತ ಕೂಡ ತಿಳಿಸ್ತಾರೆ. ಇದರಿಂದ ನಿಜಕ್ಕೂ ಕೂಡ ರಾಮ್ಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದೇ ವಿಷಯವನ್ನು ಇಲ್ಲಿ ಮಿನಿಸ್ಟರ್ ಹೆಂಡತಿ ಮತ್ತು ಮಗನಿಗೆ ಹೇಳಿದಾಗ, ಕಾರ್ಯಕರ್ತರಿಗೆ ಹೇಳಿದಾಗ ಅವ್ರು ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ, thanks ಕೂಡ ಹೇಳ್ತಾರೆ, ಧನ್ಯವಾದವನ್ನು ಕೂಡ ತಿಳಿಸ್ತಾರೆ. ಇದರ ನಡುವೆ ಇಲ್ಲಿ ಪ್ರೇಮ ಹೋಗಿದೆ, ಏನೋ ಕೊಡೋಕೆ ಹೋಗಿ ಇನ್ನೇನೋ ಕೊಟ್ಟು ಡೋಸೇಜ್ ವ್ಯತ್ಯಾಸ ಆಗಿ ನಿಜಕ್ಕೂ ಕೂಡ ಮಿನಿಸ್ಟರನ್ನ ಒಂದು ಮೂಗಿನಿಂದ ರಕ್ತ ಬರ್ತದೆ. ನಿಜಕ್ಕೂ ಮಿನಿಸ್ಟರ್ ಕೋಮಾ ಸ್ಥಿತಿಗೆ ಹೋಗ್ಬಿಡ್ತಾರೆ, ಜಾರ್ಬಿಡ್ತಾರೆ. ಇದರಿಂದಾಗಿ ಸ್ನೇಹ ತುಂಬ ಆತಂಕ ಪಡ್ಕೋತಾಳೆ. ಏನಪ್ಪ ಈ ರೀತಿ ಆಗಿ ಹೋಯ್ತಲ್ಲ, ಏನು ಮಾಡಲಿ ನಾನು, ಏನೋ ಮಾತ್ರೆ ಕೊಡೋಕೆ ಹೋಗಿ ಏನೋ ಕೊಟ್ಬಿಟ್ನಲ್ಲ, ಈಗ ಈ ಒಂದು ಮಿನಿಸ್ಟರ್ ಕೋಮಾಗೆ ಹೋಗ್ಬಿಟ್ರಲ್ಲ, ಏನು ಮಾಡಲಿ? ಈ ವಿಷಯ ರಾಮಗೆ ಗೊತ್ತಾದರೆ ಖಂಡಿತ ರಾಮ್ ನನ್ನನ್ನು ಉಳಿಸೋದಿಲ್ಲ ಅಂತ ಅನ್ಕೊಂಡಂತ ಆಕೆ ಹೆದರ್ಕೊಂಡು ಅಲ್ಲಿಂದ ಹೊರಟು ಬರ್ತಿದ್ದಾರೆ. ಇತ್ತ ಕಡೆ ಅಷ್ಟರಲ್ಲಿ ಮಿನಿಸ್ಟರ್ ಹೆಂಡತಿ ಮತ್ತು ಮಗ ಇಬ್ಬರು ಕೂಡ ಬರ್ತಾರೆ. ಬಂದಿದ್ದ ಇಲ್ಲಿ ಮಾತನಾಡ್ಸೋಕೆ ಮುಂದಾಗ್ತಾರೆ. ಬಟ್ ಮಿನಿಸ್ಟರ್ ಎಚ್ಚರ ಆಗ್ತಿಲ್ಲ. ಈ ಕಡೆ ಸ್ನೇಹ ಕೂಡ ಅಲ್ಲೇ ಇದ್ದಾಳೆ. ಏನಿದು, ಈಗ ತಾನೇ ಸಿಸ್ಟರ್ ಬಂದು ನಮ್ಮ ಮನೆಯವ್ರಿಗೆ ಎಚ್ಚರ ಆಯಿತು ಅಂತ ಹೇಳಿದ್ರು, ಬಟ್ ಎಚ್ಚರನೇ ಆಗ್ತಿಲ್ವಲ್ಲ, ಜೊತೆಗೆ ಬ್ಲಡ್ ಕೂಡ ಬರ್ತದೆ, ಏನಾಯಿತು ಅಂತ ಕೇಳ್ತಿದ್ದಾಗೇ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾಳೆ ಸ್ನೇಹ. ಅಷ್ಟರಲ್ಲಿ ಗೊತ್ತಾಗ್ಬಿಡುತ್ತೆ ಏನೋ ಆಗಿದೆ ಸಮಥಿಂಗ್ ಅಂತ ಹೇಳಿ. ಅಷ್ಟರಲ್ಲಿ ಈ ಕಡೆ ರಾಮ್ ಕೂಡ ಬರ್ತಿರ್ತಾರೆ. ಬರ್ತಿದ್ದಾಗನೇ ಇತ್ತ ಕಡೆ ರಾಮ್ನ ಹತ್ರ ಹೋಗಿ ಸ್ನೇಹ ಹೇಳಬೇಕು. ಬಟ್ ಅಷ್ಟರಲ್ಲಿ ಮಿನಿಸ್ಟರ್ ಮಗ ಮತ್ತು ಹೆಂಡತಿ ಇಬ್ಬರು ಕೂಡ ಬಂದಿದ್ದ ರಾಮ್ನನ್ನ ಇಟ್ಕೋತಾರೆ. ಈ ಡಾಕ್ಟರ್ ಅಲ್ವಾ ಆಪ್ರೇಷನ್ ಮಾಡಿದ್ದು, ನಮ್ಮಪ್ಪನಿಗೆ ಏನಾಗಿದೆ ಅಂತ ಹೇಳ್ತಿದ್ರೆ, ಏನಾಗಿದೆ ನಿಮ್ಮಪ್ಪ ಆಲ್ ರೈಟ್ ಅಂತ ಹೇಳ್ತಿದ್ದಾರೆ. ಏನು ಆಲ್ ರೈಟು, ನನ್ನ ತಂದೆ ಮೂಗಲ್ಲಿ ರಕ್ತ ಬರ್ತದೆ, ಅವ್ರಿಗೆ ಪ್ರಜ್ಞೆ ಇಲ್ಲ, ಕೋಮಾಗಿ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂದಾಗ, ಏನು ಹೀಗೆಲ್ಲ ಹೇಗಾಗೋಗಿ ಸಾಧ್ಯ, ಖಂಡಿತ ನನಗೆ ಗೊತ್ತಾಗ್ತಿಲ್ಲ, ಬಂದು ನೋಡ್ತೀನಿ ಅಂತ ಹೇಳಿ ಹೋಗಿ ನೋಡ್ತಾರೆ. ನಿಜಕ್ಕೂ ಏನಾಗಿದೆ ಅನ್ನೋದು ರಾಮ್ಗೂ ಕೂಡ ಗೊತ್ತಾಗ್ತಿಲ್ಲ. ಈಗ ತಾನೇ ಎಚ್ಚರ ಆಗಿದ್ರು, ಹೀಗೆ ಹೇಗಾಗೋಕ್ಕೆ ಸಾಧ್ಯ ಅಂತ ಹೇಳಿ ಅವರು ಕೂಡ ಟೆಸ್ಟ್ಗೆ ಎಲ್ಲವನ್ನ ಕೂಡ ಕಳಿಸ್ತಾರೆ. ಈ ಕಡೆ ಟೆಸ್ಟಿಗೆ ಕಳಿಸಿದ್ದೀನಿ, ಬರ್ತದಾಗೆ ಖಂಡಿತವಾಗ್ಲೂ ಏನಾಯಿತು ಏನು ಅಂತ ತಿಳ್ಕೊಂಡು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಖಂಡಿತ ನೀವು ಗಾಬರಿ ಆಗಬೇಡಿ ಅಂತ ಹೇಳಿ ರಾಮ್ ಹೇಳ್ತಿದ್ರೆ ಈ ಕಡೆ ಮಿನಿಸ್ಟರ್ ಮಗ ಇಬ್ಬರು ಕೂಡ ತಾಳ್ಮೆಯನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲಕ್ಕೂ ಕೂಡ ಕಾರಣ ನೀನೇನೆ ಅಂತ ಹೇಳಿ ರಾಮ್ ಕುತ್ತಿಗೆ ಪಟ್ಟಿಯನ್ನು ಹಿಡಿತಿದ್ದಾರೆ. ಈ ಕಡೆ ರಾಮ ದಯವಿಟ್ಟು ಸ್ವಲ್ಪ ಸಮಯಾವಕಾಶವನ್ನು ಕೊಡಿ ಅಂತಾನೆ ಕೇಳ್ತಿದ್ದಾರೆ. ಇದನ್ನು ನೋಡಿದಂಥ ಸ್ನೇಹಗೆ ಆಘಾತವಾಗ್ಬಿಡುತ್ತೆ. ಅಯ್ಯೋ, ಇವರೆಲ್ಲ ಸೇರಿಕೊಂಡು ರಾಮ್ಗೆ ಏನು ಮಾಡಿಬಿಡ್ತಾರೆ, ಮೊದಲು ಅಪ್ಪನಿಗೆ ಹೇಳಬೇಕು.
ಅಂತ ಅಂದ್ಕೊಂಡು ಸ್ನೇಹ ಅಪ್ಪಂಗೆ ಕಾಲ್ ಮಾಡ್ತಿದ್ದಾಳೆ. ಇತ್ತ ಕಡೆ ರಾಮ್ನ ಮೇಲೆ ಕಾರ್ಯಕರ್ತರು ಕೂಡ ರೊಚ್ಚಿಗೆ ಹೇಳ್ತಿದ್ದಾರೆ, ಇವನೇ ಅಲ್ವಾ ನಮ್ಮ ಸರ್ ಆಪರೇಷನ್ ಮಾಡಿದ್ದು, ಏನಾಗಿದೆ ಇವಾಗ ಕೋಮಾಗೆ ಹೋಗಿದ್ದಾರಂತೆ, ಹಾಗಿದ್ರೆ ಇವನೇ ಏನೋ ಮಾಡಿದಾನೆ, ಇವನನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಎಲ್ಲ ಕಾರ್ಯಕರ್ತರು ಕೂಡ ರಾಮ್ನ ಮೇಲೆ ಹವ್ವ ಆಡ್ತಿದ್ದಾರೆ. ಈ ಕಡೆ ರಾಮ್ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಬಿಡ್ತಾ ಇಲ್ಲ. ಇಲ್ಲಿ ರಾಮ ಮಾಡಿದ ತಪ್ಪಿಗೆ ಈ ಕ್ಷಣಕ್ಕೂ ಕೂಡ ಮಗದೊಮ್ಮೆ ಸ್ನೇಹ ಕಾರಣದಿಂದಾನೇ ರೌಡಿಗಳಿಂದ ಒದೆ ತಿನ್ಬೇಕಾಗಿದೆ ಇಲ್ಲಿ ರಾಮ್. ಆದರೆ ರಾಮ್ಗೆ ನಿಜಕ್ಕೂ ಕೂಡ ಇದಕ್ಕೆ ಕಾರಣ ಸ್ನೇಹ ಅಂತ ಗೊತ್ತಿಲ್ಲ, ಗೊತ್ತಿಲ್ಲದೆ ಏನೋ ಆಗಿದೆ ಅನ್ಸುತ್ತೆ ಅಂತಾನೆ ಅನ್ಕೊಂಡಿದ್ದಾರೆ. ಆ ಕ್ಷಣಕ್ಕೂ ಕೂಡ ಟೆಸ್ಟ್ ಮಾಡ್ತೀನಿ, ಟೆಸ್ಟ್ ಮಾಡಿ ತಿಳ್ಕೊಂಡು ಏನು ಮಾಡಬೇಕು ಮಾಡ್ತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ. ಇಲ್ಲ, ಇವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡಬಾರ್ದು ಅಂತ ಹೇಳಿ ಇಡೀ ಹಾಸ್ಪಿಟಲ್ನೇ ಹೊಡೆದು ಚೂರು ಚೂರು ಮಾಡ್ತಿದ್ದಾರೆ ಮಿನಿಸ್ಟರ್ ಕಡೆಯವರು. ಅಷ್ಟರಲ್ಲಿ ಅಲ್ಲಿಗೆ ಹಾಸ್ಪಿಟಲ್ ಓನರ್ ಬರ್ತಾರೆ, it means ಸ್ನೇಹ ತಂದೆ ಬರ್ತಾರೆ. ದಯವಿಟ್ಟು ಏನಾಗಿದೆ ಅನ್ನೋದನ್ನು ನೋಡ್ತೀವಿ, ಸ್ವಲ್ಪ ಟೈಮ್ ಕೊಡಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಎಲ್ಲ ಕೂಡ ಸಾರ್ಟ್ ಔಟ್ ಮಾಡ್ತೀವಿ, ಯಾಕಿಷ್ಟು ಕೋಪ ಮಾಡ್ಕೋತಿದ್ದೀರಾ ಅಂತದಾಗೆ ಇವನೇ ಕಣೋ ಈ ಹಾಸ್ಪಿಟಲ್ ಓನರು, ಹಾಸ್ಪಿಟಲ್ ಉಳಿಸ್ಕೋದಕ್ಕೆ ಡ್ರಾಮಾ ಮಾಡ್ತಿದ್ದಾನೆ, ಇವನಿಗೆ ಸರಿ ಆಗ್ತದೋ ಅಂತ ಹೇಳಿ ರೌಡಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಮಿನಿಸ್ಟರ್ ಕಡೆಯವರು ಹೊಡೆದು ಚೂರು ಚೂರು ಮಾಡ್ತಿದ್ದಾರೆ ಹಾಸ್ಪಿಟಲ್ ಸಮೇತ ಓನರ್ನ ಕೂಡ. ಈ ಕಡೆ ಸ್ನೇಹ ಆ ಒಂದು ಟೈಮಲ್ಲಿ ರಾಮನ ಕರ್ಕೊಂಡು ಬರ್ತಾಳೆ. ನೋಡು ರಾಮ್, ಈ ಟೈಮಲ್ಲಿ ನೀನು ಇಲ್ಲಿರಬೇಡ, ಹೊರಟ್ಬಿಡು ಅಂದಾಗ, ಇಲ್ಲ ಸ್ನೇಹ, ನಾನು ತಪ್ಪು ಮಾಡಿಲ್ಲ, ಖಂಡಿತವಾಗ್ಲೂ ನಾನು ಇಲ್ಲಿಂದ ಹೋಗೋದಿಲ್ಲ, ನಾನು ಇಲ್ಲೇ ಉಳ್ಕೋತೀನಿ, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತಂದರೆ ಪ್ಲೀಸ್ ರಾಮ್ ದಯವಿಟ್ಟು ಹೋಗ್ಬಿಡು, ಅವರನ್ನು ನೋಡ್ತಿದ್ರೆ ಖಂಡಿತ ಅವ್ರಿಗೆ ತಾಳ್ಮೆ ಇಲ್ಲ, ಏನು ಬೇಕಿದ್ರು ಮಾಡ್ಬೋದು, ಪ್ಲೀಸ್ ಮೊದಲು ಇಲ್ಲಿಂದ ಹೊರಡು ಅಂತ ಹೇಳಿ ಕರ್ಕೊಂಡು ಕಾರನ್ನ ಹತ್ಸಿ ಕಳಿಸ್ತಿದ್ದಾರೆ. ಅಷ್ಟರಲ್ಲಿ ಮಿನಿಸ್ಟರ್ ಕಡೆಯವರು ನೋಡಿದೆ ಕಾರನ್ನ ಫಾಲೋ ಮಾಡಿಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಸ್ನೇಹ ಬರ್ತದಾಗೆ ಅಪ್ಪನ ಸ್ಥಿತಿಯನ್ನ ನೋಡಿ, ಅಪ್ಪ ಏನಾಯ್ತಪ್ಪ ಅಂತ ಹೇಳಿದಾಗ, ನೋಡಮ್ಮ ಮೊದಲು ಪೊಲೀಸ್ ಅವ್ರನ್ನ ಕರ್ಸೋಣ, ಖಂಡಿತವಾಗ್ಲೂ ಅವ್ರು ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ಬಿಡುವುದಿಲ್ಲ, ಹಾಸ್ಪಿಟಲ್ನ ಕೂಡ ಮುಗಿಸ್ಬಿಡ್ತಾರೆ. ರಾಮ್ ಎಲ್ಲಿ ಅಂದಾಗ ರಾಮ್ನ ಕಳಿಸ್ಬಿಟ್ಟೆ ಡ್ಯಾಡ್, ಬಟ್ ಆದರೂ ಕೂಡ ಮಿನಿಸ್ಟರ್ ಕಡೆಯವರು ಅವನನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ, ಏನಾಗುತ್ತೋ ಏನೋ ಗೊತ್ತಿಲ್ಲ ಅಂತಂದ್ರೆ ಮೊದಲು ಪೊಲೀಸ್ ಅವ್ರಿಗೆ ಹೇಳೋಣ ನಡಿಯಮ್ಮ ಅಂತ ಹೇಳಿ ಎದ್ದು ಹೋಗ್ತಿದ್ದಾರೆ. ಇತ್ತ ಕಡೆ ಡಾಕ್ಟರ್ ತಪ್ಪಿಸ್ಕೊಂಡು ಹೋಗಿದ್ದಾನೆ, ಅವನನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ನಡೀರೋ ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಮಿನಿಸ್ಟರ್ ಮಗ ಕಡೆಯವರು ಎಲ್ಲರೂ ಕೂಡ ಮಗದೊಮ್ಮೆ ಹಿಂದೆ ಹೋಗ್ತಿದ್ದಾರೆ. ಇತ್ತ ಕಡೆ ರಾಮ್ ಕಾರಲ್ಲಿ ಹೋಗ್ಬೇಕಿದ್ರೆ ಪ್ರೇಮ ಅಂತ ಕಾಲ್ ಬರತ್ತೆ. ಈ ಕಡೆ ರಾಮ್ ಕಾಲ್ ರಿಸೀವ್ ಮಾಡಿದೆ, ತುಂಬ ಗಾಬರಿ ಆಗಿರ್ತಾರೆ. ಏನಾಯ್ತು ರಾಮ್, ಕಾರಲ್ಲಿ ಹೋಗ್ತಿದ್ಯಾ, ಏನಾಯ್ತು ಹೇಳು ಅಂತ ಪ್ರೇಮ ಕೇಳಿದಾಗ ಅಲ್ಲಿ ಗಲಾಟೆ ಆಗಿದ್ದು ಎಲ್ಲವನ್ನ ಕೂಡ ರಾಮ್ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಈ ಕಡೆ ಮಿನಿಸ್ಟರ್ಗೆ ಆಪರೇಷನ್ ಮಾಡಿದೆ, ಬಟ್ ಕಾನ್ಶಿಯಸ್ ಬಂದಿತ್ತು, ಬಟ್ ತಕ್ಷಣ ಅನ್ಕಾನ್ಶಿಯಸ್ ಆಗಿದ್ದಾರೆ, ಹೇಗೆ ಏನು ಅಂತ ಗೊತ್ತಿಲ್ಲ, ಹಾಗಾಗಿ ಇಡೀ ದೊಂಬೆ ಏಳಿಸ್ತಿದ್ದಾರೆ ಮಿನಿಸ್ಟರ್ ಕಡೆಯವರು. ಜೊತೆಗೆ ನನ್ನ ಕೂಡ ಹೊಡೆದಾಕ್ಬಿಟ್ರು. ನಾನು ಮೊದಲು ಮನೆ ಇಲ್ಲಿ ಇದರಿಂದ ಬಚಾವಾಗಬೇಕು ಅಂದರೆ ನಾನು ಕಮಿಷನರ್ ಹತ್ರ ಹೋಗಬೇಕಾಗಿದೆ, ಹಾಗಾಗಿ ಕಮಿಷನರ್ ಹತ್ರ ಹೋಗ್ತಿದ್ದೀನಿ ಅಂದಾಗ ಆದಷ್ಟು ಬೇಗ ಹೋಗು ರಾಮ್ ಅಂತ ಹೇಳಿ ಇಲ್ಲಿ ಪ್ರೇಮ ಕೂಡ ಗಾಬರಿ ಆಗ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಹೊರಟಿರ್ತಾರೆ.
ಮಹಾದೇವ, ಅಮ್ಮ, ಚಿಕ್ಕಪ್ಪ ಎಲ್ಲರೂ ಕೂಡ. ಅಲ್ಲಿಗೆ ಪ್ರೇಮ ಕಾಲ್ ಮಾಡಿದ, ಇಲ್ಲಿ ರಾಮ್ ಸಂಕಷ್ಟದಲ್ಲಿದ್ದಾರೆ, ಅವರು ಕಮಿಷನರ್ ಆಫೀಸ್ ಕಡೆ ಹೋಗ್ತಿದ್ದಾರೆ, ನೀವು ಕೂಡ ಬನ್ನಿ ಅಂದಾಗ ತಕ್ಷಣ ಅವರು ಕೂಡ ಕಮಿಷನರ್ ಆಫೀಸ್ ಕಡೆ ಕಾರನ್ನು ತಿರುಗಿಸ್ಕೊಂಡು ಹೋಗ್ತಿದ್ದಾರೆ. ಇದರ ನಡುವೆ ದಾರಿ ಮಧ್ಯದಲ್ಲಿ ರಾಮನನ್ನ ಅಡ್ಡ ಹಾಕಿದ್ದ ಮಿನಿಸ್ಟರ್ ಕಡೆ ಎಲ್ಲರೂ ಕೂಡ ಹೊಡೆದು ಬಡ್ದು ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸ್ನೇಹ ಮತ್ತೆ ಅವ್ರ ತಂದೆ ಕೂಡ ಬರ್ತಾರೆ. ಪಪ್ಪ ಬನ್ನಿ ಅಪ್ಪ, ಹೊಡೆದಾಕ್ತಿದ್ದಾರೆ ಅಂದಾಗ, ನೋಡಮ್ಮ ರೌಡಿಗಳು ಏನು ಬೇಕಿದ್ರು ಮಾಡ್ಬೋದು, ನೋಡು ಅರ್ಥ ಮಾಡ್ಕೊ, ಇಲ್ಲಿಂದ ನಾವು ಹೋಗೋಣ, ಪೊಲೀಸ್ ಅವ್ರನ್ನ ಕರ್ಸೋಣ, ಅವ್ರು ನೋಡ್ಕೋತಾರೆ ಅಂದಾಗ, ಪ್ಲೀಸ್ ಡ್ಯಾಡ್, ರಾಮ್ ಡ್ಯಾಡ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂದಾಗ, ಮೊದಲು ನಾವು ನಮ್ಮ ಸೇಫ್ಟಿಯನ್ನು ನೋಡ್ಕೋಬೇಕಾಗತ್ತೆ, ಅರ್ಥ ಮಾಡ್ಕೋ ಸ್ನೇಹ ಅಂತ ತಂದೆ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಬಿಟ್ಬಿಡಿ, ನಾನು ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ, ಏನಾಗಿದೆ ನೋಡ್ತೀನಿ ಅಂತ ರಾಮ್ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಯಾರೂ ಬಿಡ್ತಿಲ್ಲ. ಇದರ ನಡುವೆ ಸ್ನೇಹನ ನೋಡ್ತಾರೆ ರಾಮ್. ಸ್ನೇಹನ ನೋಡಿದ್ದೆ ಸ್ನೇಹ ಸ್ನೇಹ ಅಂತ ಕೂಗ್ತಿದ್ದಾರೆ. ಈ ಕಡೆ ಅವರ ತಂದೆ ಅವಳನ್ನ ಇಟ್ಕೊಂಡು ಹೋಗ್ತಿರೋದನ್ನ ಗಮನಿಸ್ತಿದ್ದಾರೆ ರಾಮ್. ಅಷ್ಟರಲ್ಲಿ ಇಲ್ಲಿ ರೌಡಿಗಳು ಕೂಡ ಅವರನ್ನ ನೋಡಿದೆ, ಏ ಎಲ್ಲಿ ಡಾಕ್ಟರ್ ಇದ್ರೆ ಅಲ್ಲೇ ಓನರ್ ಇದ್ದಾರೆ, ಅವನ ಕತೆ ಮುಗಿಸ್ರು ಅಂತದ್ದಾಗಿ ಅಲ್ಲಿ ಹೆದರ್ಕೊಂಡು ಇಲ್ಲಿ ನೋಡಮ್ಮ ಸ್ನೇಹ ಬಂದ್ಬಿಡು, ಇಲ್ಲ ನಮ್ಮ ಕತೆ ಕೂಡ ಮುಗ್ದೋಗುತ್ತೆ ಅಂತದ್ದಾಗಿ ಸ್ನೇಹ ಕೂಡ ಪುಂಜತೆ ಕಾರ್ ಹತ್ಕೊಂಡು ಹೋಗೇ ಬಿಡ್ತಾಳೆ. ಈ ಕಡೆ ರಾಮನನ್ನ ಕಾಪಾಡೋದಕ್ಕೆ ದಾರಿಯಲ್ಲಿ ಕಮಿಷನರ್ ಆಫೀಸ್ ಕಡೆ ಹೋಗ್ತಿದ್ದಂತಹ ಮಹಾದೇವ್ ಅವರು ಬರ್ತಾರೆ. ತನ್ನ ತಮ್ಮನಿಗೆ ಹೊಡಿತಿರುವುದನ್ನ ನೋಡಿದ್ದೆ ಅವ್ರಿಗೆ ಹಿಗ್ಗಾಮುಗ್ಗ ಬಾರಿಸೋಕೆ ಮುಂದಾಗ್ತಾರೆ. ಇನ್ನೇನು ರಾಮನನ್ನ ಕಾಪಾಡಬೇಕು ಅನ್ಕೊಳ್ಳೋಷ್ಟ್ರಲ್ಲಿ ಮಹಾದೇವ ಕೂಡ ಲಾಕ್ ಆಗ್ತಾರೆ, ಅವ್ರನ್ನ ಕೂಡ ಕಟ್ಟ ಹಾಕ್ತಾರೆ. ಈ ಕಡೆ ಈ ಡಾಕ್ಟರ್ನ ಯಾವುದೇ ಕಾರಣಕ್ಕೂ ಕೂಡ ಬದುಕು ಉಳಿಸಬಾರ್ದು ಅಂತ ಹೇಳಿ ಮಿನಿಸ್ಟರ್ ಮಗ ಹೇಳ್ತದಾಗೆ ಅವರ ಕಡೆ ರೌಡಿಗಳು ಇಲ್ಲಿ ರಾಮನನ್ನ ಕಾರು ಒಳಗಡೆ ಕೂರಿಸ್ತಾರೆ, ಲಾಕ್ ಹಾಕ್ತಾರೆ. ಲಾಕ್ ಹಾಕಿದ್ದೆ ಇಲ್ಲಿ ಹೊಡೆದು ಬಡಿದದ್ ಮಾಡಿದ್ದಷ್ಟೇ ಅಲ್ಲದೆ ಕಾರನ್ನೇ ಸುಟ್ಟು ಭಸ್ಮ ಮಾಡಿ ಅವನ ಕತ್ತಿಯನ್ನೇ, ರಾಮನ ಕತ್ತಿಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ರಾಮನ ಕತ್ತಿಯನ್ನ ನೋಡಿದ ನಿಜಕ್ಕೂ ಮಹಾದೇವ ಚೀರ್ಕೋತಾ ಇದ್ರೆ, ಇತ್ತ ಕಡೆ ಪ್ರೇಮ ಕೂಡ ಬಂದಿದ್ದೆ ಕಿರ್ಚ್ಕೋತಾಳೆ. ತಕ್ಷಣ ಬಂದಿದ್ದೆ ತನ್ನ ಗಂಡನ ಪ್ರಾಣವನ್ನ ಆಕೆ ಕಾಪಾಡ್ತಿದ್ದಾಳೆ. ಕೊನೆಗೂ ಆಪದ್ ಬಾಂಧವಳಾಗಿ ಪ್ರೇಮಾನೇ ಬಂದು ರಾಮನನ್ನ ಕಾಪಾಡ್ಬೇಕಾಗತ್ತೆ. ಜೊತೆಗೆ ರಾಮನಿಂದ ಯಾವುದೇ ತಪ್ಪಾಗಿಲ್ಲ ಅನ್ನೋದು ಕೂಡ ಗೊತ್ತಾಗತ್ತೆ. ಇತ್ತ ಕಡೆ ಸ್ನೇಹ ಇದಕ್ಕೆಲ್ಲ ಕಾರಣ ಅನ್ನೋ ವಿಷಯ ಕೂಡ ರಾಮ್ಗೆ ಗೊತ್ತಾಗುತ್ತೆ. ಪ್ರೇಮಾಗೆ ಹತ್ರ ಆಗಿ ಸ್ನೇಹದಿಂದ ದೂರ ಆಗೋದಕ್ಕೆ ರಾಮ್ ನಿರ್ಧಾರವನ್ನ ಮಾಡ್ತಾರೆ.